ಫ್ರೆಂಡ್, ಅದ್ದೂರಿಯಾಗಿ welcome ಮಾಡಿದ್ರು ಫಾರಿನ್ ಪ್ಲೇಯರ್ಸ್ಗೆ ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಆರ್ ಸಿ ಬಿ ಟೀಮ್ಗೆ ಫಸ್ಟ್ ಟೈಮ್ ಬರ್ತಾ ಇರೋದು ಇವರೆಲ್ಲರೂ ಕೂಡ. ಫಿಲಿಪ್ ಸಾಲ್ಟ್ ಆಯ್ತು, ಲಿವಿಂಗ್ಸ್ಟನ್ ಆಯ್ತು, ಲುಂಗಿ ಎಂಗಿಡಿ ಆಯ್ತು. ಕೆಲವಷ್ಟು ಜನ ಇನ್ನೂ ಕೂಡ foreign players first time R C ಬಿಗೆ ಟೀಮ್ಗೆ ಸೇರ್ಕೊಂಡಿದ್ದಾರೆ. ಇವ್ರಿಗೆ ಅದ್ದೂರಿಯಾಗಿ welcome ಸಿಕ್ಕಿದೆ ಫ್ರೆಂಡ್. ಟೋಟಲ್ ಆಗಿ ಆರ್ ಸಿ ಬಿ ಟೀಮ್ ಅಂದ್ರೆ ಆ ಕ್ರೇಜ್, ಆ ಒಂದು ಕ್ರೇಜೇ ಬೇರೆ ಫ್ರೆಂಡ್. ಆರ್ ಸಿ ಬಿ ಟೀಮ್ಗೆ ಎಷ್ಟು ಜನ ಆಡ್ಬೇಕು ಅನ್ನೋದು ಕೂಡ ಆಸೆ ಪಡ್ತಾರೆ. ಅದರಲ್ಲಿ ಆರ್ ಸಿ ಬಿ ಟೀಮಿಗೆ ಫಾರಿನ್ ಪ್ಲೇಯರ್ ಕೂಡ ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ಚೆನ್ನಾಗಿರುವಂತ welcome ಸಿಕ್ತು. ಆ ಫಿಲಿಪ್ ಸಾಲ್ಟ್, ಲಿವಿಂಗ್ಸ್ಟನ್, ಲುಂಗಿ ಎಂಗಿಡಿ ಇವರೆಲ್ಲರೂ ಕೂಡ ಫಸ್ಟ್ ಟೈಮ್ ಆಡ್ತಾ ಇದ್ದಾರೆ ಆರ್ ಸಿ ಬಿಗೆ. ಆದ್ರೆ ಆರ್ ಸಿ ಬಿ ಟೀಮ್ ಇವ್ರ ಜೊತೆಗೆ ಕರೆಕ್ಟ್ ಆಗಿ management, R C B management ಇವ್ರು ಕರೆಕ್ಟ್ ಆಗಿ ಆ, ಹೊಂದಾಣ್ಕೋಬೇಕು. ಅವರು ಕೂಡ ಇವ್ರ ಜೊತೆಗೆ ಹೊಂದಾಣ್ಕೋಬೇಕು. ಹಾಗೆ ಕ್ಯಾಪ್ಟನ್ ಜೊತೆಗೂ ಕೂಡ ಹೊಂದಾಣ್ಕೋಬೇಕು. ಆಮೇಲೆ ವಿರಾಟ್ ಕೊಹ್ಲಿ ಜೊತೆಗೆ, ಮೇನ್ ವಿರಾಟ್ ಕೊಹ್ಲಿ ಜೊತೆಗೆ ಹೊಂದ್ಕೋ ಹೊಂದ್ಕೋಬೇಕು. ಕ್ಯಾಪ್ಟನ್ ಜೊತೆಗೆ ಹೊಂದ್ಕೊಳ್ಳಿ ಬಿಡ್ಲಿ, ವಿರಾಟ್ ಜೊತೆಗೆ ಅವ್ರು ಹೇಳಿದ ಸಲಹೆಯಂತೆಗೆ ಚೆನ್ನಾಗಿ ಹೊಂದ್ಕೊಂಡ್ರೆ ಆಟಗಾರರ ಇನ್ನೂ ಕೂಡ ಉತ್ಸಾಹನೂ ಜಾಸ್ತಿ ಆಗುತ್ತೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ಸೀಸನ್ ಆರ್ ಸಿ ಬಿಗೆ ಕಪ್ಪು, ಈ ಸಲ ಕಪ್ ನಮ್ದೇ ಅನ್ನೋದು ಕೂಡ ಆ, ಇದೇ ಲಾಸ್ಟ್ ಸೀಸನ್ ಆಗಿರ್ಬೇಕು. ನಾವು ಈ ಸಲ ಕಪ್ ನಮ್ದೇ ಅನ್ನೋದು. ಯಾಕಂದ್ರೆ ಈ ಸಲ ಕಪ್ ನಮ್ದೇ ಆಗ್ಬೇಕು ಫ್ರೆಂಡ್. ಆ ರೀತಿ ಪ್ರದರ್ಶನ ಕೊಡ್ಬೇಕು ಆರ್ ಸಿ ಬಿ ಟೀಮು. ಹಾಗೆ ಈ ಒಂದು ಇಷ್ಟು ವರ್ಷ ಸ್ಕ್ವಾಡ್ ನೋಡಿದ್ದೀನಿ. ಈ ಒಂದು ಸ್ಕ್ವಾಟೇ ಡಿಫ್ರೆನ್ಸ್ ಆಗಿರುತ್ತೆ ಆರ್ ಸಿ ಬಿ ಟೀಮಿಂದು. ಯಾಕಪ್ಪ ಅಂದ್ರೆ ಆ, ಗೇಲು ನೋಡಿದೀವಿ, ಎ ಬಿ ಡಿವಿಲಿಯರ್ಸ್ ನೋಡಿದೀವಿ. ಆದ್ರೆ ಈ ಒಂದು ಸೀಸನ್ ಇದೆಯಲ್ಲ, ಇದು ಸ್ವಲ್ಪ ಚೇಂಜಸ್ ಕಾಣ್ತಾ ಇದೆ. ಇಷ್ಟು ವರ್ಷ ಬೇರೆ ಆಯಿತು, ಈ ವರ್ಷನೂ ಕೂಡ ಆರ್ ಸಿ ಬಿ ಟೀಮ್ ಸ್ವಲ್ಪ ಚೇಂಜಸ್ ಕಾಣ್ತಾ ಇದೆ. ನೋಡೋಣ ಫ್ರೆಂಡ್, ಈ ಒಂದು ಚೇಂಜಸ್ ಕಾಣೋದ್ರಿಂದ ಆ ಕಪ್ ಕೂಡ ನಮ್ದ ಆಗ್ಲಿ ಅನ್ನೋದು ಹಾರೈಸ್ತೇನೆ. ಟೋಟಲ್ ಆಗಿ welcome ಅಂತೂ ಫಾರಿನ್ ಪ್ಲೇಯರ್ಸ್ಗೆ ಅದ್ದೂರಿ ಆಗಿತ್ತು. ಹಾಗೆ ಈ ಒಂದು ಅದ್ದೂರಿ ನನಗಂತೂ ತುಂಬಾನೇ ಇಷ್ಟ ಆಯ್ತು. ಹಾಗೆ ಈ ಒಂದು ಅದ್ದೂರಿ ನೀವು ನೋಡಿಲ್ಲ ಅಂದ್ರೆ ನೀವು ಯೂಟ್ಯೂಬ್ ಚಾನಲ್ Royal Challengers Bengaluru YouTube channel ಕೂಡ ನೀವು ನೋಡ್ಕೋಬಹುದು ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳಿ ಏನ್ ಮಾಡ್ತಾ ಇದೀನಿ. ಮತ್ತೆ ಟೇಕ್ ಕೇರ್, ಬಾಯ್.